ಮಂಗಳೂರಿನ ಸನ್ಮಾನ್ಯ ಶಾಸಕರು, ಇವತ್ತು ವಿಧಾನಸಭೆಯ ಅಧ್ಯಕ್ಷರಾಗಿ ಇರುವಂಥ ಖಾದರ್ ಮತ್ತು ಗೃಹ ಸಚಿವ ಪರಮೇಶ್ವರ್ಗೆ ಪ್ರಾಯಶಃ ಸಿದ್ದರಾಮಯ್ಯ ಅವರ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಇದೆ. ಒಂದು ಸಂಘಟಿತ ಪ್ರಯತ್ನದ ಮುಖಾಂತರ ಈ ಭೀಕರ ಹತ್ಯೆ ಪ್ರಕರಣವನ್ನು ಒಂದು ಸಾಮಾನ್ಯ ಅಪರಾಧ ಪ್ರಕರಣ ಅಂತ ಹಗುರವಾಗಿ ಪರಿಗಣಿಸಿ ಕೈ ತೊಳೆದುಕೊಂಡಿರುವ ಮತ್ತು ತನಿಖೆಯ ಆರಂಭದ ಪೂರ್ವದಲ್ಲಿ ಈ ಘಟನೆಯಲ್ಲಿ ಯಾವುದೇ ಸೈದ್ಧಾಂತಿಕ ಉದ್ದೇಶ ಮತ್ತು ಮುಸ್ಲಾಮಿಕ್ ಮೂಲಭೂತವಾದಿಗಳ ಪಾತ್ರವನ್ನು ನಿರಾಕರಿಸುವುದು ಹಲವು ಅನುಮಾನಗಳಿಗೆ ಈಡು ಮಾಡಿದೆ. ನ್ಯಾಯೋಚಿತವಾಗಿ ತನಿಖೆಗೆ ಬೆಂಬಲ ನೀಡಬೇಕಾಗಿದ್ದ ಸ್ಪೀಕರ್ ತನಿಖೆಯ ಆರಂಭದ ಮೊದಲೇ ತನಿಖೆಯ ಹಾದಿ ತಪ್ಪಿಸುವಂಥ ಹೇಳಿಕೆಗಳನ್ನು ಕೊಡುವಂಥದ್ದು, ಇವತ್ತು ಪ್ರಮುಖ ಆರೋಪಿ ಆಗಿರುವ ಒಬ್ಬ ವ್ಯಕ್ತಿಯನ್ನು ಸಮರ್ಥಿಸಿಕೊಂಡು ನೀಡಿರುವಂಥ ಕ್ಲೀನ್ ಚಿಟ್ ಇದು ಅಚ್ಚರಿ, ಆಘಾತಕಾರಿ ಮತ್ತು ಕಾಂಗ್ರೆಸ್ನ ಸಂಸ್ಕೃತಿಯನ್ನು ತೋರಿಸ್ತದೆ. ನಾನು ಈ ಸಂದರ್ಭದಲ್ಲಿ ಸ್ಪೀಕರ್ ಅವರಿಗೆ ಇವತ್ತು A1 ಆರೋಪಿಯಾಗಿ ಈ ಕೊಲೆ ಪ್ರಕರಣದಲ್ಲಿರುವಂಥ ವ್ಯಕ್ತಿಯನ್ನು ಸಮರ್ಥಿಸುವಂಥ ಆತುರತೆ ತಮಗೇನಿತ್ತು ಅನ್ನುವಂಥದ್ದನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸೆಪ್ಟೆಂಬರ್ 2022ರಲ್ಲಿ PFIನ ಬ್ಯಾನ್ ಆಗಿತ್ತು. 23ರಲ್ಲಿ ಇಂಡಿಯಾ ಟುಡೇ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅನ್ನು ಮಾಡಿದೆ. How outlawed Popular Front of India is bypassing the ban in Karnataka ಅನ್ನುವಂಥ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್. ನಾನು ಸಂಸದನಾದ ಪ್ರಾರಂಭದಿಂದ ಇವತ್ತಿನವರೆಗೆ ಪ್ರತಿಯೊಂದು ಸಂದರ್ಭದಲ್ಲೂ ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಈ ಪ್ರಕರಣಗಳು ಇದು ಇಸ್ಲಾಮಿಕ್ ಮೂಲಭೂತವಾದ ಮತ್ತು ರಾಷ್ಟ್ರೀಯತೆಯ ಮಧ್ಯೆ ನಡೀತಾ ಇರುವಂಥ ಒಂದು ಹೋರಾಟ ಇದು. ಇದನ್ನು ಕೇವಲ ಒಂದು ಕಮ್ಯುನಲ್ ಹೋರಾಟ, ವೈಯಕ್ತಿಕ ದ್ವೇಷ, ಅವನು ರೌಡಿ ಶೀಟರ್ ಆಗಿದ್ದ, ಅವನ ಮೇಲೆ ಕೊಲೆ ಕೇಸ್ಗಳಿತ್ತು, ಅದಕ್ಕೆ ಇವರು ಸುಪಾರಿ ಕೊಟ್ಟು ಕೊಂದರು, ರಿವೆಂಜ್ ಕಿಲ್ಲಿಂಗ್, ಈ ರೀತಿಯ ಬಾಲಿಶವಾದ ಮಾತುಗಳನ್ನು ಆಡ್ತಾ ಒಂದು ಲಾರ್ಜರ್ ನೆಕ್ಸಸ್ ಏನಿದೆಯಾ, ರಾಷ್ಟ್ರ ವಿರೋಧಿ ಇಸ್ಲಾಮಿಕ್ ಮೂಲಭೂತವಾದ ಜಿಹಾದಿ ಎಲಿಮೆಂಟ್ಗಳ ಒಂದು ಪಾತ್ರ ಏನಿದೆಯಾ, ಇದನ್ನು ಮರೆಮಾಚುವ ಪ್ರಯತ್ನವನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ ಅಂತ ನೇರವಾದ ಆರೋಪವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಈ ಆರ್ಟಿಕಲ್ ಏನಿದೆಯಾ, 2023ರಲ್ಲಿ ಬಂದಂಥ ಆರ್ಟಿಕಲ್ ಇದು. ಇದರಲ್ಲಿ ದಕ್ಷಿಣ ಕನ್ನಡ ಸೇರಿದಂತೆ ಚಿಕ್ಕಮಗಳೂರು ಬೇರೆ ಬೇರೆ ಭಾಗದ SDPI ನಾಯಕರನ್ನ ಮಾತನಾಡಿಸುವಂಥ ಸಂದರ್ಭದಲ್ಲಿ ನೇರವಾಗಿ SDPI ನಾಯಕರುಗಳು ಹೇಳಿದ್ದಾರೆ, ಯಾರ್ಯಾರು PFIನಲ್ಲಿ ಹಿಂದೆ ಇದ್ರ ಅವರೆಲ್ಲ ಇವತ್ತು SDPIನ ಆಕ್ಟಿವಿಸ್ಟ್ಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಈ ಇನ್ವೆಸ್ಟಿಗೇಟಿವ್ ಜರ್ನಲಿಸಮಲ್ಲಿ ಅವರು ಹೇಳಿದ್ದಾರೆ. ನಾವು ಫಿಸಿಕಲಿ ಅಲ್ಲದಿದ್ದರೂ ಆನ್ಲೈನ್ ಮುಖಾಂತರ ರೀಗ್ರೂಪ್ ಆಗ್ತಾ ಇದ್ದೇವೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ.
PFIನ ನೆಟ್ವರ್ಕ್ ಮತ್ತು ಉಳಿದ ಎಲ್ಲ ಅಂಶಗಳನ್ನು ಈ ಇನ್ವೆಸ್ಟಿಗೇಟಿವ್ ಇಂಡಿಯಾ ಟುಡೇನ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅತ್ಯಂತ ಬಹಿರಂಗಗೊಳಿಸಿದೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ನ ಆರ್ಟಿಕಲ್ನಲ್ಲಿ ಈ PFI ಮತ್ತು SDPI ಕಾರ್ಯಕರ್ತರಿಗೆ ದಕ್ಷಿಣ ಕನ್ನಡ ಮತ್ತು ಬೇರೆಡೆಯಿಂದ ಹಣ ಮತ್ತು ಲಾಜಿಸ್ಟಿಕಲ್ ವ್ಯವಸ್ಥೆಯ ಸಹಾಯ ಕೂಡ ಸಿಗ್ತಾ ಇದೆ. ಕರ್ನಾಟಕದಾದ್ಯಂತ ನಡೀತಿರುವಂಥ SDPI ಮತ್ತು PFIನ ಚಟುವಟಿಕೆಗಳಿಗೆ ಲಾಜಿಸ್ಟಿಕಲ್ ಮತ್ತು ಹಣದ ವ್ಯವಸ್ಥೆ ಕೂಡ ಆಗ್ತಾ ಇದೆ ಮತ್ತು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗೆ ಬಲ ಸಿಕ್ಕಿದೆ ಅನ್ನುವಂಥದ್ದನ್ನು ಕೂಡ ಈ ಅಂಶದಲ್ಲಿ ಬಂದಿದೆ. 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಪ್ರವೀಣ್ ನೆಟ್ಟಾರ್ ಪ್ರಕರಣದ ಪ್ರಮುಖ ಆರೋಪಿಗಳು ರಾಜ್ಯದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಮತ್ತು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಬಂಧನದಿಂದ ತಪ್ಪಿಸಿಕೊಂಡಿದ್ದರು ಎನ್ನುವುದಕ್ಕೆ ಹಲವು ಉದಾಹರಣೆಗಳಿದೆ. ಪ್ರವೀಣ್ ನೆಟ್ಟಾರು ಪ್ರಕರಣದ ಪ್ರಮುಖ ಸೂತ್ರಧಾರ ಮುಸ್ತಫಾ ಪೈಚಾರ್ ಇವರ ಬಂಧನ ಮೇ 2024ರಲ್ಲಿ ಹಾಸನದಲ್ಲಿ ಆಗಿದೆ. PFIನ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ, ಸಂಘಟನೆಯ ಸೇವಾ ತಂಡದ ಮುಖ್ಯಸ್ಥ ಕೊಡಾಜೆ ಮೊಹಮ್ಮದ್ ಶರೀಫ್ ವಿದೇಶದಲ್ಲಿ ಕಾರ್ಯಾಚರಣೆ ನಡೆಸಿ 2024ರಲ್ಲಿ ದೆಹಲಿ ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಯಿತು. ಮುಸ್ತಾಫಾ ಪೈಚಾರ್ ಚೆನ್ನೈಯಲ್ಲಿ ಅವಿತಿಕೊಳ್ಳಲು ಸಹಾಯ ಮಾಡಿದ ಅತೀಕ್ ಅಹಮದ್ ಜನವರಿ 2025ರಲ್ಲಿ ಬಂಧನ ಆಗಿದೆ. ಈ ಎಲ್ಲ ಬಂಧನಗಳನ್ನು ಮಾಡಿರುವಂಥದ್ದು NIA, ರಾಜ್ಯ ಪೊಲೀಸ್ ಅಲ್ಲ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಎಲ್ಲ ಅಂಶಗಳು ಕಾಂಗ್ರೆಸ್ ಆಡಳಿತದಲ್ಲಿ PFI ಸಂಬಂಧಿತ ವ್ಯಕ್ತಿಗಳು, ಚಟುವಟಿಕೆಗಳು, ಇದಕ್ಕೆ ಕರ್ನಾಟಕವನ್ನು ಒಂದು ಸುರಕ್ಷಿತ ತಾಣವಾಗಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಆರೋಪ ಅಲ್ಲ, ಸ್ಪಷ್ಟ ಪುರಾವೆಗಳೊಂದಿಗೆ ನಾನು ಹೇಳ್ತಾ ಇದ್ದೇನೆ. ಮತ್ತು ಇದು ಒಂದು ಪ್ರತ್ಯೇಕ ಪ್ರಕರಣದ ರೀತಿ ನೋಡೋದು ಬೇಡ. ಕಾಂಗ್ರೆಸ್ ಪಕ್ಷದ ಈ ಹಿಂದಿನ ಪರಿಚಿತ ಮಾದರಿಯನ್ನು ಸುಹಾಸ್ ಶೆಟ್ಟಿ ಪ್ರಕರಣದಲ್ಲಿ ಕೂಡ ಅದು ಪ್ರತಿಬಿಂಬ ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಫಾಸಿಲ್ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಡಲು ಉತ್ಸಾಹ ತೋರಿದ ಇದೇ ನಾಯಕರು ಸುಹಾಸ್ ಶೆಟ್ಟಿಯನ್ನ ರೌಡಿ ಶೀಟರ್ ಅನ್ನುವಂಥ ಒಂದು ಹಣೆಪಟ್ಟಿ ಕಟ್ಟುವಂಥ ಪ್ರಯತ್ನ ಮಾಡಿದ್ದಾರೆ. ಪ್ರಕರಣದ ಸೈದ್ಧಾಂತಿಕ ವಾಸ್ತವಿಕತೆಯನ್ನು ಮರೆಮಾಚುವ ಪ್ರಯತ್ನವನ್ನ ಕಾಂಗ್ರೆಸ್ನ ಎಲ್ಲ ನಾಯಕರು ಮಾಡ್ತಾ ಇದ್ದಾರೆ. ಇದು ದಕ್ಷಿಣ ಕನ್ನಡದ ಮತ್ತು ಕರಾವಳಿಯ ಜನರ ಮೇಲೆ ಕಾಂಗ್ರೆಸ್ ಮಾಡಿರುವ ದ್ರೋಹದ ಒಂದು ಪ್ರಕ್ರಿಯೆ ಏನಿದ್ರೆ ಅದರ ಮುಂದುವರಿದ ಭಾಗ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆರಂಭದಲ್ಲಿ ವೈಯಕ್ತಿಕ ದ್ವೇಷ ಅಂತ ಬಿಂಬಿಸ್ಲಿಕ್ಕೆ ಪ್ರಾರಂಭ ಮಾಡಿದರು. ತಕ್ಷಣ ಇದನ್ನ ಕೋಮು ಸಂಘರ್ಷದ ಒಂದು ಕೇಂದ್ರ ಬಿಂದುವ ರೀತಿಯಲ್ಲಿ ತಿರುವು ಪಡೆಯುವ ಪ್ರಯತ್ನ, ಕಮ್ಯುನಲ್ ಫ್ಲಾಶ್ ಪಾಯಿಂಟ್ನ ರೀತಿಯ ಒಂದು ತಿರುಸುವ ಪ್ರಯತ್ನವನ್ನ ಇವರು ಮಾಡಿದ್ದಾರೆ.
ಎಲ್ಲ ಸುಳ್ಳು ಆರೋಪಗಳನ್ನು ನಿಲ್ಲಿಸಿ ತನಿಖೆಯ ದಾರಿ ತಪ್ಪಿಸುವುದನ್ನು, ಸತ್ಯವನ್ನು ಮರೆಮಾಚುವ ಪ್ರಯತ್ನವನ್ನು ಈ ಕೂಡಲೇ ನಾನು ಅತ್ಯಂತ ದುಃಖದಿಂದ ಮತ್ತು ವಿಷಾದದಿಂದ ರಾಜ್ಯದ ಗೃಹ ಸಚಿವರಂತವರಿಗೆ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಮತ್ತು ಕರ್ನಾಟಕದ ಜನರಿಗೆ ಪಾರದರ್ಶಕ ತನಿಖೆ ಮತ್ತು ನ್ಯಾಯವನ್ನು ಒದಗಿಸಬೇಕು. ಕೇವಲ ನೆಪಗಳನ್ನು ಕಾಗದದ ಮೇಲೆ ತನಿಖೆಯನ್ನು ಮತ್ತು ಸರ್ಕಾರ ತನಗೆ ಬೇಕಾದಾಗ ಮೌನ ವಹಿಸುವುದನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಇದನ್ನು ಸಹಿಸಲು ಸಾಧ್ಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಮತ್ತೊಮ್ಮೆ ಆಗ್ರಹ ಇದೆ, ಸುಹಾಸ್ ಶೆಟ್ಟಿ ಪ್ರಕರಣವನ್ನು ತಕ್ಷಣ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ರಾಜ್ಯ ಸರ್ಕಾರ ವರ್ಗಾಯಿಸಬೇಕು. ರಾಜ್ಯ ಸರ್ಕಾರ ವರ್ಗಾಯಿಸಲಿಕ್ಕೆ ಹಿಂದೇಟು ಹಾಕ್ತಾ ಇದೆ ಅಂದರೆ ನಿಮ್ಮ ಏನು ಅಡ್ಜಸ್ಟ್ಮೆಂಟ್ PFI ಮತ್ತು SDPIನ ಜೊತೆಗೆ ಅನ್ನುವಂಥದ್ದನ್ನು ಬಹಿರಂಗಪಡಿಸಬೇಕು. ಮತ್ತು ಇದು ಜನ ಕೇಳುವ ಪ್ರಶ್ನೆ, ಜನಪ್ರತಿನಿಧಿಗಳು ಕೇಳುವ ಪ್ರಶ್ನೆ, ಕರಾವಳಿಯ ಜನರು ಕೇಳುವ ಪ್ರಶ್ನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಕೇವಲ ಒಂದು ಕೊಲೆ ಪ್ರಕರಣ ಮಾತ್ರವಲ್ಲ, ನಮ್ಮ ನಾಡನ್ನು, ಕರ್ನಾಟಕವನ್ನು ವಿಷಪೂರಿತಗೊಳಿಸಿರುವ, ರಕ್ತಸಿಕ್ತಗೊಳಿಸುತ್ತಿರುವ ರಾಷ್ಟ್ರ ವಿರೋಧಿ ಜಾಲವನ್ನು ಬೇರು ಸಹಿತ ಕಿತ್ತು ಹಾಕುವಂಥದ್ದು ಅತ್ಯಂತ ಅಗತ್ಯ ಇದೆ ಮತ್ತು ಅದಕ್ಕೆ NIA ತನಿಖೆಯ ಮುಖಾಂತರ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಕಳೆದ ಕಾಂಗ್ರೆಸ್ 1.5 ವರ್ಷ 2 ವರ್ಷದ ಆಡಳಿತದ ಸಂದರ್ಭದಲ್ಲಿ ಎಲ್ಲ ಪುರಾವೆಗಳ ಜೊತೆ ನಾನೇನು ಹೇಳಿದೆನ, ಆ ಕಾರಣಕ್ಕೆ ಇವತ್ತು ಅತ್ಯಗತ್ಯವಾಗಿದೆ ಮತ್ತು ಜನರ ವಿಶ್ವಾಸವನ್ನು ಮತ್ತೊಮ್ಮೆ ಮರುಸ್ಥಾಪಿಸಲಿಕ್ಕೋಸ್ಕರ ಇದು NIAಗೆ ಕೊಡುವಂಥ ಅವಶ್ಯಕತೆ ಇದೆ. ಈ ಕಾಂಗ್ರೆಸ್ ಸರ್ಕಾರ ಪೋಷಿಸುತ್ತಿರುವ ಮತ್ತು ಒಂದರ್ಥದಲ್ಲಿ ದಕ್ಷಿಣ ಕನ್ನಡದ ಪ್ರಗತಿಯನ್ನು ಹಳಿ ತಪ್ಪಿಸುವ ಒಂದು ಗುರಿ ಹೊಂದಿರುವ ಹೇಯ ತುಷ್ಟೀಕರಣದ ರಾಜಕೀಯವನ್ನು ಕೊನೆಗೊಳಿಸುವುದು ಕೂಡ ಅಷ್ಟೇ ಮುಖ್ಯವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೊಮ್ಮೆ ನಾನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡದಲ್ಲಿ ಇವತ್ತು ನಡೀತಿರುವ ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳು, ಇಲ್ಲೀಗಲ್ ಚಟುವಟಿಕೆಗಳು, ಡ್ರಗ್ ಮಾಫಿಯಾಗಳು, ಅಕ್ರಮ ಮರಳು ದಂಧೆಗಳು, ಇದೆಲ್ಲವೂ ಇಸ್ಲಾಮಿಕ್ ಮೂಲಭೂತವಾದ ಮತ್ತು ರಾಷ್ಟ್ರೀಯವಾದದ ವಿರುದ್ಧದ ಹೋರಾಟ. ಈ ಎಲ್ಲ ಚಟುವಟಿಕೆಗಳು ಏನು ಇವತ್ತು ಇಸ್ಲಾಮಿಕ್ ಮೂಲಭೂತವಾದ ಚಟುವಟಿಕೆಗಳು ಕಾಂಗ್ರೆಸ್ ಪೋಷಿತ ಇವತ್ತು ನಡೀತಾ ಇದೆಯಾ, ಇದಕ್ಕೆ ಒಂದು ಸಣ್ಣ, ಇದನ್ನೊಂದು ಸಣ್ಣ ರಿವೆಂಜ್ ಕಿಲ್ಲಿಂಗ್, ಒಂದು ತುಷ್ಟಿ, ಒಂದು ಎರಡು ಜನರ ಮಧ್ಯೆಯ ಹೊಡೆದಾಟ, ಈ ರೀತಿ ಬಣ್ಣ ಬಳಿಯುವುದನ್ನು ಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕಮ್ಯುನಲ್ ಅನ್ನುವಂಥ ಮಾಡುವಂಥ ಅರ್ಬನ್ ನಕ್ಸಲ್ ಮತ್ತು ನಿಮ್ಮ ಕಾಂಗ್ರೆಸ್ನ ಒಟ್ಟು ಪ್ರಯತ್ನವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ನಿಮ್ಮನ್ನು ಕ್ಷಮಿಸೋದಿಲ್ಲ ಮತ್ತು ಇದನ್ನು ಬಟ್ಟ ಬಯಲು ಮಾಡುವಂಥ ಕೆಲಸವನ್ನು ನಾನಂತೂ ಖಂಡಿತ ಇದರ ನೇತೃತ್ವವನ್ನು ತೆಗೆದುಕೊಂಡು ಮಾಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ರಾಷ್ಟ್ರೀಯ ಹಿತಾಸಕ್ತಿಯ ಜೊತೆ ಇರುವವರು, ರಾಷ್ಟ್ರೀಯ ವಿಚಾರದ ಜೊತೆ ಇರುವವರು, ಸನಾತನವಾದ ಸಂಸ್ಕೃತಿಯನ್ನು ಆಧರಿಸುವವರು, ಇದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದನ್ನು ನಿಮಗೆ ಕಾಂಗ್ರೆಸ್ನವರಿಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಮಾದರಿ ಈ ಮಾದರಿ ಇಡೀ ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದ ಅಭಿವೃದ್ಧಿ ಆಗ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಇದನ್ನು ತಡೆ ಹಾಕುವಂಥ ಪ್ರಯತ್ನ ಏನು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಇದನ್ನು ಕಮ್ಯುನಲ್ ಅಂತ ಹೇಳಿ ಉಸ್ತುವಾರಿ ಸಚಿವರು ಗೃಹ ಸಚಿವರಿಗೆ ಬೆಳಿಗ್ಗೆ ಬಂದು ಮಧ್ಯಾಹ್ನ ವಾಪಸ್ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿರುವ ಒಬ್ಬ ಜನಪ್ರತಿನಿಧಿಯನ್ನು, ಸ್ಥಳೀಯ ಶಾಸಕರಿರಲಿ, ಜಿಲ್ಲೆಯ ಸಂಸದರಿರಲಿ, ಬೇರೆಲ್ಲ ಶಾಸಕರಿರಲಿ, ಮಂಗಳೂರಿನ ಸಿವಿಲ್ ಸೊಸೈಟಿಯಲ್ಲಿ ಯಾರನ್ನೂ ಮಾತನಾಡಿಸದೆ ಕೇವಲ ಸರ್ಕಿಟ್ ಹೌಸ್ನಲ್ಲಿ ಕೂತ್ಕೊಂಡು ಕೇವಲ ಕೆಲವು ವ್ಯಕ್ತಿಗಳನ್ನು ಕರೆದು ಮಾತನಾಡಿಸಿ ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಮಾಡ್ತೇವೆ, ಅವರ ರೌಡಿ ಶೀಟರ್, ಇವರು ಈ ಕೊಲೆಯಲ್ಲಿ ಅವರ ಪಾತ್ರ ಇಲ್ಲ, ಇವರ ಪಾತ್ರ ಇಲ್ಲ ಅಂತ ಹೇಳಿಕೊಂಡು ಹೋಗುವಂಥದ್ದು ಕೇವಲ ಕಾಂಗ್ರೆಸ್ ಮತ್ತು PFIನ ಹೊಂದಾಣಿಕೆಯನ್ನು ಮರೆಮಾಚುವ ಪ್ರಯತ್ನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುಹಾಸ್ಗೆ ನ್ಯಾಯ ಸಿಗುವುದು, ದಕ್ಷಿಣ ಕನ್ನಡ ಜಿಲ್ಲೆಯ ಈ ಕಮ್ಯುನಲ್ ಹಣೆಪಟ್ಟಿ ಹಾಕುವಂಥ ಕಾಂಗ್ರೆಸ್ನ ಪ್ರಯತ್ನ, ದಕ್ಷಿಣ ಕನ್ನಡದ ಪ್ರಗತಿಯನ್ನು ನಿಲ್ಲಿಸುವ ಪ್ರಯತ್ನಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದಾಗಿ ಒಟ್ಟಾಗಿ ಹೋರಾಟ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದ. ಕರ್ನಾಟಕ ರಾಜ್ಯ ಇವತ್ತೊಂದು ವಿಚಿತ್ರ ಪರಿಸ್ಥಿತಿಯಲ್ಲಿ ಇವತ್ತಿದೆ. ಕರ್ನಾಟಕದ ಗೃಹ ಸಚಿವರು ಅವರಿಗೆ ಕ್ಲೀನ್ ಚಿಟ್ ಮಿನಿಸ್ಟರ್ ಅಂತ ಹೆಸರು ಕೊಡಬೇಕಂತ ನಮ್ಮ ಮನಸ್ಸಿಗೆ ಬರ್ತಾ ಇದೆ. ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿ ಇವತ್ತು ರೌಡಿ ಶೀಟರ್ ಪಾರ್ಟಿಯಾಗಿ ಪರಿವರ್ತನೆಗೊಂಡಿದೆ. ಒಬ್ಬ ಯುವಕನ ಹತ್ಯೆ ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಆಗಬಾರ್ದ ಆ ರೀತಿಯಾದಂಥ ಒಂದು ಹತ್ಯೆ ನಡೆದಿರುವಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದ ಜವಾಬ್ದಾರಿ ಇರುವಂಥ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇವರನ್ನು ಮಂಗಳೂರಿಗೆ ಕ್ಲೀನ್ ಚಿಟ್ ಕೊಟ್ಟು ಮುಸಲ್ಮಾನ ಪುಡಾರಿಗಳನ್ನು ಅವರಿಗೆ ಚುನಾವಣೆಯ ಸಂದರ್ಭದಲ್ಲಿ ಬೆಂಬಲ ಕೊಡುವ SDPI ನಾಯಕರುಗಳನ್ನು, PFI ನ ಆಕ್ಟಿವಿಸ್ಟ್ಗಳನ್ನು ಸಂತೈಸಿ ಹೋಗಲಿಕ್ಕೆ ಬಂದ ರೀತಿ ನಮಗೆಲ್ಲ ಕಾಣ್ತದೆ. ಸನ್ಮಾನ್ಯ ಗೃಹ ಸಚಿವರು ಮಂಗಳೂರಿಗೆ ಬಂದು ಹೋದ ನಂತರ ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ದಾರೆ, ಹಿಂದೂ ಕಾರ್ಯಕರ್ತ ಸುಹಾಸ್ ಹತ್ಯೆ ಪ್ರಕರಣವನ್ನು NIAಗೆ ವಹಿಸುವುದು ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ನಾನು ಗೃಹ ಸಚಿವರಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ, ಸುಹಾಸ್ ಶೆಟ್ಟಿಯ ಹತ್ಯೆ ಪ್ರಕರಣವನ್ನು NIAಗೆ ವರ್ಗಾಯಿಸಲು ನಿಮಗೆ ಏಕೆ ಭಯ? ಇದು ಕಾಂಗ್ರೆಸ್ ಮತ್ತು PFIನ ಹೊಂದಾಣಿಕೆಯನ್ನು ಬಹಿರಂಗಗೊಳಿಸುತ್ತದೆ ಅನ್ನುವಂಥ ಭಯ ನಿಮಗಿದೆಯಾ?
ತನಿಖೆ ಪ್ರಾರಂಭ ಆಗುವ ಮೊದಲೇ, ತನಿಖೆ ಒಂದು ಹಂತಕ್ಕೆ ಬರುವ ಮೊದಲೇ ಗೃಹ ಸಚಿವರು ಅವನು ರೌಡಿ ಶೀಟರ್, ಅವನ ಮೇಲೆ ಕೇಸ್ ಇದೆ, ಇದು ಕ್ರಿಮಿನಲ್ ಆಕ್ಟಿವಿಟಿಯ ಕಾರಣಕ್ಕೆ ಆಗಿದೆ, ಈ ರೀತಿಯ ಎಲ್ಲ ಬಾಲಿಶವಾದ ಹೇಳಿಕೆಗಳನ್ನು ಕೊಟ್ಟು ಕರಾವಳಿಯ ಬಗ್ಗೆ ಒಂದು ತಪ್ಪಭಿಪ್ರಾಯ ಮೂಡುವ ರೀತಿಯಲ್ಲಿಯೂ ಕೆಲಸವನ್ನು ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಭೀಕರ ಹತ್ಯೆ ಪ್ರಕರಣದ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ನಾವೆಲ್ಲ ಏನು ಡಿಮಾಂಡ್ ಮಾಡ್ತಾ ಇದೆ, ಇದು ಹಸ್ತಾಂತರಿಸಬೇಕಂತ ಕಾಂಗ್ರೆಸ್ ಸರ್ಕಾರ ನಿರಾಕರಿಸ್ತಿರುವ, ಹಿಂದೇಟು ಹಾಕ್ತಾ ಇರುವುದು ಹಲವು ಆತಂಕಕ್ಕೆ ಮತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಈ ನಿರಾಕರಣೆಯ ನಡೆಯು ಕೇವಲ ಆಡಳಿತಾತ್ಮಕ ವಿಳಂಬ ಮಾತ್ರವಲ್ಲ, ರಾಜ್ಯ ಸರ್ಕಾರದ ಆಶ್ರಯದಲ್ಲಿ ಬೆಳೆಯುತ್ತಿರುವ ಇಸ್ಲಾಮಿಕ್ ಮೂಲಭೂತವಾದಿ ಶಕ್ತಿಗಳೊಂದಿಗಿನ ಮೈತ್ರಿಯನ್ನು ರಕ್ಷಿಸಲು ದುರುದ್ದೇಶಪೂರ್ವಕವಾಗಿ ತನಿಖೆಯನ್ನು ತಡೆಯುವ ಮತ್ತು ತನಿಖೆಯನ್ನು ದಿಕ್ಕು ತಪ್ಪಿಸುವ ಪ್ರಯತ್ನ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಕಾರಣಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿ ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯ ಆದೇಶದ ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಇದನ್ನು NIA ತನಿಖೆಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾಕೆ ಹೇಳಿದ್ದಾರೆ ಅಂದರೆ, NIA ತನಿಖೆ ಆದರೆ ಕಾಂಗ್ರೆಸ್ ಮತ್ತು PFI SDPIನ ನಂಟು ಮತ್ತು ಕರಾವಳಿ ಕರ್ನಾಟಕದಲ್ಲಿ ಇಸ್ಲಾಮಿಕ್ ಮೂಲಭೂತವಾದವನ್ನು ಕಾಂಗ್ರೆಸ್ ನಾಯಕರು ಪೋಷಿಸುತ್ತಿರುವುದು ಮತ್ತು ದಕ್ಷಿಣ ಕನ್ನಡ ಮತ್ತು ಕರಾವಳಿ ಭಾಗದಲ್ಲಿ ನಡೆಯುತ್ತಿರುವ ಎಲ್ಲ ಅಕ್ರಮ ಚಟುವಟಿಕೆಗಳು, ಡ್ರಗ್ ಮಾಫಿಯಾದಲ್ಲಿ ಇಸ್ಲಾಮಿಕ್ ಮೂಲಭೂತವಾದ ಸಂಘಟನೆಯ ಕಾರ್ಯಕರ್ತರು ಇರೋದು ಮತ್ತು ಅದಕ್ಕೆ ಕಾಂಗ್ರೆಸ್ನ ಬೆಂಬಲ ಇರೋದು ಬಯಲಾಗ್ತದೆ ಅನ್ನುವಂಥ ಭಯದಿಂದ ಪ್ರಾಯಶಃ ಮುಖ್ಯಮಂತ್ರಿಯ ಆದೇಶದ ಮೇರೆಗೆ ಗೃಹ ಸಚಿವರು ಈ ಹೇಳಿಕೆಯನ್ನು ಕೊಟ್ಟೋಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈಗ ರೌಡಿ ಶೀಟರ್ ಅಂತ ಅವರು ಹೇಳ್ತಾ ಇರುವಂಥದ್ದು, ಸುಹಾಸ್ ಶೆಟ್ಟಿ ರೌಡಿ ಶೀಟರ್. ಆದ್ರೆ ರೌಡಿ ಶೀಟ್ ಓಪನ್ ಮಾಡಿದ್ದು ಬಿಜೆಪಿ ಸರ್ಕಾರ.
DK Shivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. ಪರಮೇಶ್ವರ್ ಅವರು ನಾಳೆ DK ಶಿವಕುಮಾರ್ನ ರೌಡಿ ಶೀಟರ್ DCM ಅಂತ ಕರೀತಾರ? ಒಂದು ರಿಪೋರ್ಟ್ನ ಪ್ರಕಾರ 58% ಕಾಂಗ್ರೆಸ್ನ 2023ರ ಚುನಾವಣೆಯಲ್ಲಿ 58% ಶಾಸಕರು ಯಾರು ಆಯ್ಕೆಯಾಗಿದ್ದಾರೆ, ಅವರ ಮೇಲೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಕಾಂಗ್ರೆಸ್ ಪಾರ್ಟಿಯನ್ನು ನಾವು ರೌಡಿ ಶೀಟರ್ ಪಾರ್ಟಿ ಅಂತ ಕರಿಬೇಕಾ?
ಸುಹಾಸ್ ಶೆಟ್ಟಿ ಒಂದು ಮರ್ಡರ್ ಕೇಸ್ ಆಕ್ಯೂಸ್ಡ್. ಅದರಲ್ಲೂ ಒಬ್ಬ ಹಿಂದೂ ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡಿದ. ಆ ಹಿಂದೂ ಮಾತ್ರ ಅಲ್ಲ, ಒಬ್ಬ ದಲಿತ. ಆ ಹಿಂದೂ ಕಾರ್ಯಕರ್ತ ಅಂತ ಹೇಗೆ ಹೇಳ್ಬೋದು?
ಸುಹಾಸ್ ಶೆಟ್ಟಿಯ ಕೊಲೆ ಯಾವ ರೀತಿ ಆಗಿದೆ, ಇದೊಂದು ಪ್ಯಾಟರ್ನ್ನ ಭಾಗ. ಇದರಲ್ಲಿ ಕೊಲೆಗಿಂತ ಮೀರಿದ ಅಂಶಗಳಿದೆ ಅನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಹಲವಾರು ವರ್ಷಗಳಿಂದ ಹೇಳ್ತಾ ಬಂದಿದೆ. It is a continued pattern which is there in Dakshina Kannada and coastal Karnataka districts, which is because of the nexus of PFI, SDPI and Congress ಅನ್ನುವಂಥದ್ದು ನಮ್ಮ ಆರೋಪ. ಅದು NIA ತನಿಖೆಯಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆಯ ಸಂದರ್ಭದಲ್ಲಿ ಮತ್ತು ಪ್ರವೀಣ್ ನೆಟ್ಟಾರ್ನ ಹತ್ಯೆ ಆದ ನಂತರ, PFIನ ಬ್ಯಾನ್ ಆದ ನಂತರ 1.5 ವರ್ಷ 2 ವರ್ಷದ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ನ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದವರು ಹೇಗೆ ಸಿಕ್ಕಿಬಿದ್ದಿದ್ರು ಅನ್ನುವಂಥದ್ದನ್ನು ನಾನು ಹೇಳಿದ್ದೇನೆ. ಆ ಕಾರಣಕ್ಕೆ this is got a larger angle ಅನ್ನುವಂಥ ಕಾರಣಕ್ಕೆ ನಮ್ಮ ಡಿಮಾಂಡ್ NIA ತನಿಖೆ.
ಅಲ್ಲ, ನನ್ನ ಆನ್ಸರ್ ಆಗಿಲ್ಲ ನನಗೆ.
I will not get into the investigative part of it. ತನಿಖೆ ಮಾಡೋದು ನನ್ನ ಜವಾಬ್ದಾರಿ ಅಲ್ಲ. ಹಿಂದಿನ ಆರೋಪಗಳ ಕೊಲೆ ಪ್ರಕರಣಗಳ ಬಗ್ಗೆ, ಇವತ್ತಿನ ಕೊಲೆ ಪ್ರಕರಣಗಳ ಬಗ್ಗೆ, ಇನ್ನು ಮುಂದೆ ಕೊಲೆ ಪ್ರಕರಣ ನಡೆಯುವ ಬಗ್ಗೆ ನಾನು ಗೃಹ ಸಚಿವ ಪರಮೇಶ್ವರ್ನಂಥ ವ್ಯಕ್ತಿ ಅಲ್ಲ. I will not go to mislead the investigation. I will not go to comment on the investigation.
ಇವತ್ತು ಉಸ್ತುವಾರಿ ಸಚಿವರು ಬೆಂಗಳೂರಲ್ಲಿ ಹೇಳ್ತಾರೆ, ಮಂಗಳೂರಲ್ಲಿ ಬಿಜೆಪಿಯವರು ಬಾಯಿಗೆ ಬಂದಂಗೆ ಮಾತನಾಡ್ತಾರೆ, ಅವರಿಗೆ ಪ್ರಚೋದನೆ ಮಾಡಬೇಕು, ವೈಷಮ್ಯ ಬೆಳಿಬೇಕು, ಅಷ್ಟೇ ಉದ್ದೇಶ ಅವರದ್ದು.
ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರ, ಬೆಂಗಳೂರಿನ ಉಸ್ತುವಾರಿ ಸಚಿವರು?
ಹೌದು, ದಕ್ಷಿಣ ಕನ್ನಡ ಬೆಂಗಳೂರಲ್ಲಿ ಇವತ್ತು ಮಾತಾಡಿದ್ದಾರೆ.
ಅವರು ಬೆಂಗಳೂರಲ್ಲಿ ಮಾತನಾಡೋದೇ ಜಾಸ್ತಿ ಆಗಿದೆ. ಆ ಕಾರಣಕ್ಕೆ ನಾನು ಅದರ ಬಗ್ಗೆ ಕಮೆಂಟ್ ಮಾಡೋದು ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ.
ಅಂದ್ರೆ ಸುಹಾಸ್ ಮೇಲೆ ಬಿಜೆಪಿ ಅವರು ರೌಡಿ ಶೀಟ್ ತೆರೆದಾರಲ್ಲ, ಅದು ಏಕೆ ತೆರೆಯಿತು ಅಂತ?
ನನ್ನ ಇವತ್ತಿನ ಪತ್ರಿಕಾಗೋಷ್ಠಿ ಅತ್ಯಂತ ವೆರಿ ಸ್ಪೆಸಿಫಿಕ್ ಆಗಿದೆ. ನಾನು ಹೇಳಿದೆ, DK Shivakumar ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. DK ಶಿವಕುಮಾರನ್ನು ನಾವು ಏನಂತ ಕರಿಬೇಕು? ಪರಮೇಶ್ವರ್ ಅವರು ಏನಂತ ಕರೀತಾರೆ DK Shivakumar ಅವರನ್ನು? ನಾನು ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಣೆಯ ಭಾಗ, ತನಿಖೆ ಮಾಡುವಂಥ ಪ್ರಕ್ರಿಯೆ, ಆರೋಪ ಪಟ್ಟಿ ಸಲ್ಲಿಸುವಂಥ ಪ್ರಕ್ರಿಯೆ, ಇದರ ಬಗ್ಗೆ ಕಮೆಂಟ್ ಮಾಡುವಷ್ಟು ದೊಡ್ಡ ವ್ಯಕ್ತಿಯೂ ಅಲ್ಲ. ನನ್ನ ವ್ಯಾಪ್ತಿ ನನಗೆ ಗೊತ್ತಿದೆ. ಪ್ರಾಯಶಃ ಕಾಂಗ್ರೆಸ್ನವರಿಗೆ ಪೊಲೀಸ್ ಇಲಾಖೆಯನ್ನು ತನ್ನ ಕೈಗೊಂಬೆ ಮಾಡಿ ಆಡಳಿತ ನಡೆಸುವುದು ಅವರಿಗೆ ಗೊತ್ತಿರಬಹುದು. ನಮ್ಮ ಕಾಲದಲ್ಲಿ ಇಂಡಿಪೆಂಡೆಂಟ್ ಆಗಿ ಎಲ್ಲ ಇಲಾಖೆಗಳು ಫಂಕ್ಷನ್ ಆಗ್ತದೆ. ಆ ಕಾರಣಕ್ಕೆ ಈ ರೀತಿಯ ಪ್ರಶ್ನೆಗಳಿಗೆ I am not the right person to comment.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.